ಅಂತೂ ಇವತ್ತು ಟಾರ್ಗೆಟು ರೀಚ್ ಆದೆ. ಟಾರ್ಗೆಟ್ಕಿನ್ನ ಜಾಸ್ತಿನೇ ಮಾಡಿದ್ದೀನಿ. ಟೈಮ್ದು ಹನ್ನೊಂದು ಗಂಟೆ. ಲಾಸ್ಟಿಗೆ ವೈಟ್ ಫೀಲ್ಡಿಂದ ಗೋಮ್ ಹಾಕಿದ್ದು, ಅಲ್ಲಿಂದ ಮಾರತಳ್ಳಿ, ಮಾರತಳ್ಳಿಯಿಂದ ಬೆಳ್ಳಂದೂರು, ಬೆಳ್ಳಂದೂರಿಂದ ಬೊಮ್ಮಸಂದ್ರ. ಕರೆಕ್ಟಾಗಿ ಮನೆ ಕಡೆ ಮೂರು ಡ್ಯೂಟಿ ಕೊಟ್ಟವನೆ, ಗೋಮ್ ಹಾಕಿದ್ದೆ. ಇನ್ನು ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ. ಕೆಲವ್ರು ಮಾಡೋ ತಪ್ಪೇನು ಗೊತ್ತಾ? ಇವಾಗ ನೈಟು ಹತ್ತು ಹನ್ನೊಂದು ಗಂಟೆವರೆಗೂ ಡ್ಯೂಟಿ ಮಾಡ್ತೀರಾ, ಮಲ್ಗೋಷ್ಟೊತ್ತಿಗೆ ಹನ್ನೆರಡು ಗಂಟೆ ಆಗುತ್ತೆ. ಮತ್ತು ಬೆಳಗ್ಗೆ ಎಂಟು ಒಂಬತ್ತು ಗಂಟೆ ಇಲ್ಲ ಹತ್ತು ಗಂಟೆಗೆ ಎದ್ದು ಡ್ಯೂಟಿ ಸ್ಟಾರ್ಟ್ ಮಾಡ್ತೀರಾ. ಆವಾಗ ಆವಾಗಲೇ ಪೀಕ್ ಅವರ್ ಮುಗ್ದೋಗಿರುತ್ತೆ. ಅರ್ನಿಂಗ್ಸು ಒಂದಿನ ಆಗುತ್ತೆ, ಇನ್ನೊಂದು ದಿನ ಆಗಲ್ಲ. ನೀವು ನಂಬ್ತೀರೋ ಬಿಡ್ತೀರೋ, ನಾನು ನೈಟು ಹನ್ನೆರಡು ಗಂಟೆ ಅಲ್ಲ, ಒಂದು ಗಂಟೆಗೆ ಮಲ್ಕೊಂಡ್ರು ಬೆಳಗ್ಗೆ ಆರು ಗಂಟೆಗೆ ಡ್ಯೂಟಿ ಆನ್ ಮಾಡಿರ್ತೀನಿ, ಆನ್ಲೈನಲ್ಲಿ ಇರ್ತೀನಿ. ಯಾಕೆಂದರೆ ಕೆಲವರು ಅನ್ಬೋದು, ಯಾರು ನಿದ್ದೆಗೆಟ್ಕೊಂಡು ಮಾಡ್ತಾರೆ ಬಿಡುಗರು ಅಂತ. ಇವಾಗ ನಾವು ನಿದ್ದೆಗೆಟ್ಬಿಟ್ಟು ಮಾಡಿದ್ರೇ ಮುಂದೆ ನಮ್ಮನ್ನು ನೋಡಿ ಆಡ್ಕೊಂಡವ್ರು ನಿದ್ದೆ ಕೆಡ್ಸೋಕ್ಕಾಗೋದು. ಅದು ನನ್ನ ಪಾಲಿಸಿ, ಬೇರೆಯವ್ರು ಹೆಂಗೋ ಗೊತ್ತಿಲ್ಲ. ಇವಾಗ ಹೋಗಿ ಊಟ ಮಾಡಿ ಮಲಗೋಷ್ಟೊತ್ತಿಗೆ ಹನ್ನೆರಡು ಗಂಟೆ ಹನ್ನೆರಡುವರೆ ಆಗುತ್ತೆ. ಮತ್ತೆ ಬೆಳಗ್ಗೆ ಆರು ಗಂಟೆಗೆ ಡ್ಯೂಟಿ ಸ್ಟಾರ್ಟ್ ಮಾಡಬೇಕು, ಮಾಡೇ ಮಾಡ್ತೀನಿ. ಫುಲ್ ವೀಡಿಯೋ ನೋಡಿ, ಯಾವ್ಯಾವ ಡ್ಯೂಟಿಗೆ ಎಷ್ಟೆಷ್ಟು ಕೊಟ್ಟವನೆ ಅಂತ ಫುಲ್ಲು ಡೀಟೇಲಾಗಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಹಾಕಿರ್ತೀನಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಡ್ಯೂಟಿ ಬಗ್ಗೆ ತಿಳಿಸ್ಕೊಡ್ತಾ ಇರ್ತೀನಿ. ಸಿಗೋಣ ಮತ್ತೆ.
ನಾನು ಬೆಳಗ್ಗೆ ಎದ್ದು ಬಾಟ್ಲಲ್ಲಿ ನೀರು ತುಂಬಿಕೊಂಡು, ಗಾಡಿ ಒರ್ಸೋಕೆ ಬಟ್ಟೆ ಎತ್ಕೊಂಡು ಡ್ಯೂಟಿ ಸ್ಟಾರ್ಟ್ ಮಾಡೋಣ ಅಂತ ಹೊರಟೆ. ಯಾಕೆಂದರೆ ರಾತ್ರಿ ಮಲಗಿದ್ದೆ ಹನ್ನೆರಡುವರೆ ಆಗೋಯ್ತು. ಆದರೂ ಬೆಳಗ್ಗೆ ಆರು ಗಂಟೆಗೆ ಎದ್ದು ಮತ್ತೆ ರೆಡಿ ಆಗಿಬಿಟ್ಟು ಹೊರಟೆ. ಯಾಕಂದರೆ ಕಮಿಟ್ಮೆಂಟ್ಸ್ ಅಷ್ಟೈತೆ, ದುಡಿಲೇಬೇಕು. ಗಾಡಿನ ಕ್ಲೀನ್ ಮಾಡಿಕೊಂಡು ಖಾಕಿ ಡ್ರೆಸ್ ಹಾಕ್ಕೊಂಡು ಇನ್ನು ಡ್ಯೂಟಿಗೆ ರೆಡಿ ಆದೆ. ರೆಡಿ ಆಗಿಬಿಟ್ಟು ಇನ್ನು ಮಾಡಲೇಬೇಕು, ಬೇರೆ ಏನು ದಾರಿ ಇಲ್ಲ. ಬಂದ್ಬಿಟ್ಟು ಬೊಮ್ಮಸಂದ್ರದಲ್ಲಿ ಸಿ ಎನ್ ಜಿ ಹಾಕ್ಸ್ಕೊಂಡೆ. ಸಿ ಎನ್ ಜಿ ಹಾಕ್ಸ್ಕೊಳೋಣ ಅಂತಂದರೆ ಲೈಟಾಗಿ ಕ್ಯೂ ಇತ್ತು, ಪರವಾಗಿಲ್ಲ ಅಂದ್ಕೊಂಡು ಅಲ್ಲಿ ಬೊಮ್ಮಸಂದ್ರದಲ್ಲಿ ಸಿ ಎನ್ ಜಿ ಹಾಕ್ಸ್ಕೊಂಡು ಫಸ್ಟ್ನೇ ಡ್ಯೂಟಿ ಬಿತ್ತು ಕಮ್ಮಸಂದ್ರದಿಂದ ವೈಟ್ ಫೀಲ್ಡ್ಗೆ. ಪರವಾಗಿಲ್ಲ ಅಂದ್ಕೊಂಡು ಹೋಗಿ ಕಮ್ಮಸಂದ್ರ, ಯಾಕಂದರೆ ಡ್ಯೂಟಿ ನಮಗೆ ಅನಂತನಗರ ಕಮ್ಮಸಂದ್ರದಲ್ಲೇ ಇರೋದ್ರಿಂದ ಒಳ್ಳೆ ಡ್ಯೂಟಿ. ಅದಕ್ಕೆ ಅಲ್ಲಿ ಸಿ ಎನ್ ಜಿ ಎಷ್ಟೇ ಇರಲಿ, ಸಿ ಎನ್ ಜಿ ನಾನು ಹಾಕ್ಸೋದು ಐನೂರು ಐನೂರ ಐವತ್ತು ರೂಪಾಯಿದೇ ಹಾಕ್ಸೋದು, ಅದಕ್ಕಿಂತ ಮೇಲೆ ಹಾಕ್ಸಲ್ಲ. ಅದು ಆದ ಖಾಲಿ ಆದಮೇಲೆ ಅಷ್ಟ್ರಲ್ಲಿ ನನ್ನ ಟಾರ್ಗೆಟ್ ಮುಗಿಬೇಕು, ಮತ್ತು ಸಿ ಎನ್ ಜಿ ಹಾಕ್ಸ್ಕೊಂಡು ಡ್ಯೂಟಿ ಮಾಡೋದು. ಅಲ್ಲಿ ಕಮ್ಮಸಂದ್ರಕ್ಕೆ ಬಂದ್ಬಿಟ್ಟು ಅವ್ರನ್ನ ಪಿಕಪ್ ಮಾಡಿಕೊಂಡು ನಾವು ಹೊರಟಿದ್ದೆ ವೈಟ್ ಫೀಲ್ಡ್ ಕಡೆ. ಹಂಗೂ ಹಿಂಗೂ ನಿನ್ನೆ ಟ್ರಾಫಿಕ್ ಇರಲಿಲ್ಲ ಅಷ್ಟೊಂದು ಅಂತ ಅಂದ್ಕೊಂಡೆ, ಆದರೂ ಇತ್ತು ಟ್ರಾಫಿಕ್ಕು. ಅಲ್ಲೋಗಿ ಅವ್ರನ್ನ ಡ್ರಾಪ್ ಮಾಡಿದೆ. ಡ್ರಾಪ್ ಮಾಡಿಬಿಟ್ಟು ಈ ಬೆಳ್ಳಂದೂರು ಮಾರತಹಳ್ಳಿ ಕಡೆ ಬಂದರೆ ಇದೇ ತಲೆನೋವು. ಪಿಕಪ್ ಮಾಡೋಕೆ ನೋಡಿ ಎಷ್ಟು ನಿಮಿಷ ತೋರಿಸ್ತೈತೆ, ಹದಿನೈದು ನಿಮಿಷ ತೋರಿಸ್ತೈತೆ. ಅದಕ್ಕೆ ನಾನು ಹಂಗಿದ್ದಾಗ ಅವರಿಗೆ ಫಸ್ಟೇ ಮೆಸೇಜ್ ಹಾಕ್ಬಿಡ್ತೀನಿ, ಬರ್ತಾಯಿದ್ದೀನಿ ಕ್ಯಾನ್ಸಲ್ ಮಾಡಬೇಡಿ ಅಂತ. ಆದರೂ ಕ್ಯಾನ್ಸಲ್ ಮಾಡಿಬಿಟ್ರು, ಪರವಾಗಿಲ್ಲ ಅಂದ್ಕೊಂಡು ಮತ್ತೆ ಆ ಮಾರತಹಳ್ಳಿ ಬ್ರಿಡ್ಜ್ ದಾಟ್ಕೊಂಡು ಕೆಳಗಡೆ ಬಂದು ಅಲ್ಲಿ ಒಂದು ಐದು ಕಿಲೋಮೀಟ್ರಿಗೆ ಸಿಕ್ತು ವೈಟ್ ಫೀಲ್ಡ್ಗೆ. ಅಲ್ಲಿಂದ ವೈಟ್ ಫೀಲ್ಡ್ಗೆ ಹೋಗಿ ವೈಟ್ ಫೀಲ್ಡಿಂದ ಕೋರಮಂಗಲ, ಕೋರ್ಮಂಗ್ಲದಿಂದ ಬಂದು ಮತ್ತೆ ಅಲ್ಲಿಂದ ವರ್ತೂರು ಹೊಸ ಹೊಸಕೋಟೆ ರೋಡ್ಗೆ ಒಂದು ಬಿತ್ತು. ಅದು ಲಾಂಗ್ ಡ್ಯೂಟಿನೇ ಬಿದ್ದಿದ್ದು, ಒಂದೂವರೆ ಅವರ್ ತೋರಿಸ್ತು. ಆದರೂ ಒಂಬೈನೂರ ಐವತ್ತೈದು ರೂಪಾಯಿ ತೋರಿಸ್ದ, ಪರವಾಗಿಲ್ಲ ಅಂದ್ಕೊಂಡು ಅವ್ರನ್ನ ಡ್ರಾಪ್ ಮಾಡಿ ನೋಡಿ ಸಿ ಎನ್ ಜಿ ಖಾಲಿ ಆಯಿತು ಬೆಳಗ್ಗೆ ಹಾಕ್ಸಿದ್ರಲ್ಲಿ. ಟಾರ್ಗೆಟು ರೀಚ್ ಆಗಿದೆ, ಆದರೂ ಸಮಾಧಾನ ಇಲ್ಲ. ಸಿ ಎನ್ ಜಿ ಬಂಕು ಹೊಸಕೋಟೆಗೆ ಹೋಗೋರು ಕಾಟಮ್ನಲ್ಲೂರಲ್ಲಿ ಒಂದು ಐತೆ, ಅಲ್ಲಿ ಹೋಗ್ಬಿಟ್ಟು ಜಾಸ್ತಿ ಏನು ಹಾಕ್ಸಿಲ್ಲ, ಬರೀ ನೂರ ಐವತ್ತು ರೂಪಾಯ್ದಷ್ಟೇ ಹಾಕ್ಸಿದ್ದು. ಯಾಕಂದರೆ ಮನೆಗೆ ಹೋಗೋದಕ್ಕೆ ಸರಿ ಹೋಗುತ್ತೆ ಅಂತ ಅಂದು ನಾನು ಅಂದ್ಕೊಂಡು ಅಷ್ಟ್ರದ್ದು ಹಾಕ್ಸ್ಕೊಂಡು ಹೋದೆ. ನೋಡಿದ್ರೆ ಅಲ್ಲಿಂದನೂ ಮತ್ತೆ ಡ್ಯೂಟಿ ಗೋವಮ್ ಹಾಕಿದ್ದೆ, ಅಲ್ಲಿಂದ ಮಾರ್ತಳ್ಳಿಗೊಂದು ಕೊಟ್ಟ. ಮಾರತಹಳ್ಳಿ ಅಂತೂ ಹೆವಿ ಸೈಕಪ್ಪ ಸ್ವಾಮಿ, ಫುಲ್ಲು ಜಾಮ್ ಆಗಿತ್ತು. ಮಾರ್ತಳ್ಳಿಗೆ ಡ್ರಾಪ್ ಮಾಡಿದೆ. ಮಾರ್ತಳ್ಳಿಯಿಂದ ಮತ್ತೆ ಬೆಳ್ಳಂದೂರ್ಗೆ ಒಂದು ಕೊಟ್ಟ ಕಸವನಹಳ್ಳಿಗೆ. ಅಲ್ಲಿಂದ ಮತ್ತೆ ಶಿಸ್ತಾಗಿ ಕೊಟ್ಟಿದ್ದೆ ಬೊಮ್ಮಸಂದ್ರ ಕೊಟ್ಟ. ಆದರೆ ಈ ಟ್ರಾಫಿಕ್ಕು ನೈಟ್ ಟೈಮಲ್ಲೂ ಮಾರತಹಳ್ಳಿ ಟ್ರಾಫಿಕ್ ಅಂದರೆ ತಲೆನೋವು, ಏನೂ ಮಾಡೋಕ್ಕಾಗಲ್ಲ. ಟ್ರಾಫಿಕ್ಕಲ್ಲೇ ನಮ್ಮ ಜೀವನ ಡ್ರೈವರ್ಗಳ್ದು ಅಂದ್ಕೊಂಡು ಅವ್ರನ್ನ ಬೆಳ್ಳಂದೂರಲ್ಲಿ ಡ್ರಾಪ್ ಮಾಡಿಬಿಟ್ಟು ಅಲ್ಲಿಂದ ಮತ್ತೆ ಬೊಮ್ಮಸಂದ್ರ ಕೊಟ್ಟ ಚಂದಾಪುರಗೆ. ಅವ್ರನ್ನ ಕರ್ಕೊಂಡು ಹೋಗ್ಬಿಟ್ಟು ಬೊಮ್ಮಸಂದ್ರಾಗೆ ಡ್ರಾಪ್ ಮಾಡಿ, ಬೊಮ್ಮಸಂದ್ರ ಕಿತ್ತಗಾನಹಳ್ಳಿ ರೂಟ್ ಇದು, ನಾರಾಯಣಪುರದಲ್ಲ ಪಕ್ಕದ ರೋಡು. ಅಲ್ಲಿಂದ ಅವ್ರನ್ನ ಡ್ರಾಪ್ ಮಾಡಿ ಇನ್ನು ಡ್ಯೂಟಿ ಎಂಡ್ ಮಾಡೋ ಟೈಮು ಟೈಮ್ ಎಷ್ಟಾಗಿರ್ಬೋದು ನೋಡಿ ನೀವೇ, ಹನ್ನೊಂದು ಗಂಟೆ ಬೆಳಗ್ಗೆ ಸ್ಟಾರ್ಟ್ ಮಾಡಿರೋದು. ಇವತ್ತಿನ ಡ್ಯೂಟಿ ಬಂದ್ಬಿಟ್ಟು ಸ್ಕ್ರೀನ್ ವಿಡಿಯೋ ಏನಕ್ಕೆ ಮಾಡ್ತೀನಿ ಅಂದರೆ ಡೇಟು ಟೈಮಿಂಗ್ಸ್ ಎಲ್ಲ ಕಾಣಲಿ, ಮತ್ತು ಎಡಿಟ್ ಮಾಡಿ ಹಾಕಿದ್ದೀನಿ ಅಂತ ಅಂದ್ಕೊತಾರೆ ಒಬ್ಬೊಬ್ಬರು. ಅದಕ್ಕೆ ನಾಲ್ಕು ಸಾವಿರದ ಆರುನೂರು ರೂಪಾಯಿ ಹನ್ನೊಂದು ಟ್ರಿಪ್ ಮಾಡಿದ್ದೀನಿ ಅಷ್ಟೇ. ಅದರಲ್ಲೂ ಎಷ್ಟು ಅವರ್ ಡ್ಯೂಟಿ ಮಾಡಿದ್ದೀನಿ ಅಂದರೆ ಹದಿನೈದುವರೆ ಅವರ್ ಡ್ಯೂಟಿ ಮಾಡಿದ್ದೀನಿ, ಹನ್ನೊಂದು ಟ್ರಿಪ್ ಮಾಡಿದ್ದೀನಿ. ಅದರಲ್ಲಿ ಮಧ್ಯಾಹ್ನ ಎರಡು ಅವರ್ ನಿದ್ದೆ ಮಾಡಿದ್ದೀನಿ. ನೋಡ್ತಾ ಇರ್ಬೋದು, ಎಂಟು ಕಿಲೋಮೀಟ್ರಿಗೆ ಇನ್ನೂರ ಎಪ್ಪತ್ತು, ಐದು ಕಿಲೋಮೀಟ್ರಿಗೆ ಮುನ್ನೂರು, ನಾಲ್ಕು ಕಿಲೋಮೀಟ್ರಿಗೆ ಇನ್ನೂರು, ಹದಿಮೂರು ಕಿಲೋಮೀಟ್ರಿಗೆ ಮುನ್ನೂರು. ಆದರೆ ರೇಟ್ ಮಾತ್ರ ಚೆನ್ನಾಗಿ ಕೊಡ್ತಾನೆ ಊಬರಲ್ಲಿ. ಆದರೆ ಕೆಲವೊಬ್ಬರು ಊಬರಲ್ಲಿ ಕರೆಕ್ಟಾಗಿ ರೇಟ್ ಕೊಡಲ್ಲ, ಅದು ಕೊಡಲ್ಲ ಅಂತಾರೆ, ಅದು ಹೆಂಗೋ ಗೊತ್ತಿಲ್ಲ. ನನಗೆ ಮಾತ್ರ ಚೆನ್ನಾಗಿ ಕೊಡ್ತಾವನೆ ಡ್ಯೂಟಿ. ಅದಕ್ಕೋಸ್ಕರ ನಾನು ಊಬರಲ್ಲಿ ಒಂದರಲ್ಲೇ ಮಾಡೋದು, ಬೇರೆ ಯಾವುದ್ರಲ್ಲೂ ಮಾಡಲ್ಲ. ಮತ್ತೆ ನಾಳೆ ಸಿಗೋಣ.